ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಆ್ಯಕ್ಚುಲಿ ashwini gowda ಮತ್ತು ನಮ್ಮ ಮಂಜು ಭಾಷಿಣಿ ಅವರು ದೊಡ್ಡ ಮಟ್ಟದಲ್ಲಿ ಕಾಣಿಸ್ಕೊಂಡ್ರು. ನಿಮಗೆಲ್ಲರೂ ಕೂಡ ಗೊತ್ತಿದೆ, ಮಂಜು ಭಾಷಿಣಿ ಬಂದ್ಬಿಟ್ಟು ಸ್ಟಾರ್ಟಿಂಗಲ್ಲಿ ಏನು ಮಾಡ್ತಾರೆ, ನಾನು ಯಾವುದೇ ಕಾರಣಕ್ಕೂ ಕೋಳ ಹಾಕ್ಕೊಂಡು ಅಡುಗೆನ ಮಾಡಲ್ಲ. ಎಸ್, ಮಂಜು ಭಾಷಿಣಿಗೆ ಈ ಮಟ್ಟಿಗಿನ ಒಂದು ಸಿಟ್ಟು ಬರಬೇಕಾದ್ರೆ ಕಾರಣ ಇವಳನ್ನು ಎಲ್ಲರೂ ಕೂಡ ಕಳೆದ ವಾರ ಸಿಕ್ಕಾಪಟ್ಟೆ ಏನು ಮಾಡಿರ್ತಾರೆ, ಉಬ್ಸಿರ್ತಾರೆ. ಏನಂತ, ನೀನು ಭಾಳ ಅಡುಗೆನ ಚೆನ್ನಾಗಿ ಮಾಡ್ತಾ ಇದೀಯಾ, ಸ್ವಲ್ಪ ಟೈಮ್ ತೆಗೆದುಕೊಂಡು ಅಂತಂದರೆ ಏನು ಬಿಗ್ ಬಾಸ್ ಕೊಟ್ಟಿದ್ದಾರ ಸಾಮಾನುಗಳು ಅದನ್ನು ಉಪಯೋಗಿಸ್ಕೊಂಡೇ ಅಡುಗೆನ ಚೆನ್ನಾಗಿ ಮಾಡ್ತಾಯಿದೀಯ ಹಾಗೆ ಹೀಗೆ ಅಂತ ಏನು ಒಳ್ಳೆ ಶಬಾಸ್ಗಿರಿಯನ್ನು ಕೊಟ್ಬಿಟ್ಟಿದ್ರು ಬಿಗ್ ಬಾಸ್ ಮನೇಲಿ ಇರ್ತಕ್ಕಂಥವ್ರು. ಅದಕ್ಕೆ ಇವತ್ತು ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಉಬ್ಬು ಬಿಟ್ಟಿದ್ಲು ಅಷ್ಟೇ. ಯಾರು ಇವಳು ಮಂಜು ಭಾಷಿಣಿ ಅವಳು ಉಬ್ಬಿಟ್ಟಿದ್ರಿಂದ ಇವತ್ತು ಕೋಳ ಹಾಕೊಂಡು ಯಾವುದೇ ಕಾರಣಕ್ಕೂ ನಾವು ಅಡುಗೆ ಮಾಡಲ್ಲ ಹಾಗೆ ಹೀಗೆ ಅಂತ ಆ್ಯಕ್ಚುಲಿ ಸಿಕ್ಕಾಪಟ್ಟೆ ರುಚಿಗೆ ಎದ್ಬಿಟ್ರು. ಎಸ್, ಇದಕ್ಕೆ ಚಂದ್ರಪ್ರಭಾ ಅವರು ಸ್ವಲ್ಪ ತುಪ್ಪ ಸುರಿದ್ರು. ಏನಂದರೆ ಅಡುಗೆ ಅವರೇ ಚೆನ್ನಾಗಿ ಮಾಡ್ತಾರೆ, ಅವರೇ ಮಾಡಲಿ, ಬೇಕಾದ್ರೆ ನಾವು ಬೇರೆ ಬೇರೆ ಕೆಲಸಗಳು ನೋಡ್ಕೊಳ್ಳೋಣ, ದಯವಿಟ್ಟು ನೀವೇ ಅಡುಗೆ ಮಾಡಿ ಹಾಗೆ ಹೀಗೆ ಅಂತ ಅವರು ಒಂದು ಕಡೆ. ಬೇರೆಯವರು ಅಂತಾರೆ ಬೇಡ ಬಿಡಿ, ಅವರು ಅಡುಗೆ ಮಾಡೋದು ಬೇಡವೇ ಬೇಡ, ನಾವೇ ಎಲ್ಲ ಮಾಡ್ಕೊಂತೀವಿ ನೋಡೋಣ. ಈ ಕಡೆ ಮಂಜು ಭಾಷಿಣಿ ಒಂದು ಕಡೆ ಜಗಳವನ್ನು ಮಾಡ್ತಾಳೆ, ಆ ಕಡೆ ashwini gowda ಒಂದು ಕಡೆ ಜಗಳವನ್ನು ಮಾಡ್ತಾಳೆ, ನಾವೇ ಅಡುಗೆ ಮಾಡ್ಕೊತೀರೋಣ ಅಂದರೆ ಚಂದ್ರಪ್ರಭಾ ಅವ್ರು ಇದ್ಕೊಂಡು ಯಾವುದೇ ಕಾರಣಕ್ಕೂ ಬೇಡ, ಅವರೇ ಮಾಡಲಿ, ಏಕೆಂದರೆ ಲೇಡೀಸ್ ಅವ್ರು ಚೆನ್ನಾಗಿ ಮಾಡ್ತಾರೆ ಹಾಗೆ ಹೀಗೆ ಅಂತ ಒಂದು ಕಡೆ ತುಪ್ಪವನ್ನು ಸುರಿದ್ರು. ಇಲ್ಲಿ ಮೊಂಟುತನ ಅಂತಾರಲ್ಲ, ಅದು ashwini gowdaರಲ್ಲಿ ಇವತ್ತು ಕಾಣ್ತು ನಮಗೆ. ashwini gowda ಆ್ಯಕ್ಚುಲಿ ಅವರು ಹೊರಗಡೆ ಹೇಗಿದ್ರೋ ಒಳಗಡೆನೂ ಕೂಡ ಅದೇ ರೀತಿ ಇರಬೇಕು ಅನ್ನುವಂಥ ಒಂದು ಹುಂಬತನದಲ್ಲಿ ಇದ್ದಾರೆ. ಏನು ಹೊರಗಡೆ ಬಾಡಿಗೆ ಮನೆಯಿಂದ ದುಡ್ಡು ಬರ್ತಾ ಇತ್ತು, ಇನ್ನೊಂದು ಕಡೆ ಕೆಲಸಗಾರರು ಇದ್ದರು. ಹಾಗಾಗಿ ಅಲ್ಲಿ ಇಲ್ಲಿ ಹೊರಗಡೆ ಒಂಥರ ರಾಜಮಾತೆ ಥರ ಇದ್ದರು, ಒಳಗಡೆನೂ ಅದೇ ರೀತಿ ಇರಬೇಕು ಅಂತ ಅಂದ್ಕೊಳ್ತಾರೆ. ಆ್ಯಕ್ಚುಲಿ ನನಗನ್ನಿಸ್ತು ಸ್ಟಾರ್ಟಿಂಗಿಂದ ಅವ್ರು ಯಾಕೆ ಈ ರೀತಿ ತಮ್ಮನ್ನು ತಾವು ಇದು ಮಾಡಿಕೊಂಡ್ರು ಅಂತಂದರೆ, ಹೊರಗಡೆ ಏನಿದ್ರು ಅದಕ್ಕೆ ಒಳಗಡೆ ಅದೇ ರೀತಿ ಇರೋಕ್ಕೆ ಆ್ಯಕ್ಚುಲಿ ಅವರು ಬಯಸಿದ್ದಾರೆ. ಅವರಿಗೆ ದುಡ್ಡಿನ ಅವಶ್ಯಕತೆ ಇಲ್ಲ, ಅವ್ರು ಏನು ಲೈಫ್ ಇತ್ತು ಅದನ್ನು ಇಲ್ಲಿ ಕಳಿಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ. ಆದರೆ ಅದು ಮುಂದಿನ ದಿನಗಳಲ್ಲಿ ಸಾಧ್ಯ ಆಗಲ್ಲ, ಅದೇ ಅವರಿಗೆ ಶಾಪ ಆಗುತ್ತೆ. ಎಸ್, ಇಲ್ಲೆಲ್ಲ ಸ್ಟಾರ್ಟಿಂಗಲ್ಲಿ ಗಿಲ್ಲಿ ಏನು ಅವರನ್ನು ಸ್ವಲ್ಪ ರೇಗಿಸೋದು ಅದೇ ಇದು ಮಾಡೋದೆಲ್ಲ ಮಾಡ್ದ. ಆದರೆ ಮುಂದಿನ ದಿನಗಳಲ್ಲಿ ಆಕೆಗೆ ಒಂಥರ ಫ್ರೆಂಡ್ ಆಗುವಂಥ ಒಂದು ಲೆವೆಲ್ಗೆ ಬರ್ತಾನೆ ಗಿಲ್ಲಿ. ಎಸ್, ಅದಂತೂ ಸತ್ಯ ಆಯಿತಾ. ಆಮೇಲೆ ಎಲ್ಲರೂ ಮನೆಯವರು ಟಾರ್ಚರ್ ಕೊಡುವಂಥದ್ದು ನಡೀತದೆ. ನೀನೊಬ್ಬ ಏನು ಇಲ್ದದವಳು ಹಾಗೆ ಹೀಗೆ ಅನ್ನುವಂಥ ಒಂದು ಲೆವೆಲ್ಗೆ ಬರ್ಸುವಂಥ, ಅವಳ ಒಂದು ಜಂಬವನ್ನು ಕಡಿಮೆ ಮಾಡಿಸುವಂಥ ಒಂದು ಲೆವೆಲು ಕೂಡ ಮುಂದಿನ ದಿನಗಳಲ್ಲಿ ಬರುತ್ತೆ, ಬಂದೇ ಬರುತ್ತೆ ಅಂತ ನನಗೆ ಅನಿಸ್ತೈತೆ. ಎಸ್, ಹಾಗಾಗಿ ಮುಂದಿನ ದಿನಗಳಲ್ಲಿ ashwini gowda ತುಂಬ ತುಂಬ ಕಷ್ಟಗಳು, ಕಣ್ಣೀರುಗಳನ್ನು ಕೂಡ ಹಾಕಬೇಕಾಗತ್ತೆ. ಆ್ಯಕ್ಚುಲಿ ಇವತ್ತು ಕಣ್ಣೀರು ಇಡೀ 7 ದಿನದಲ್ಲಿ ಯಾವತ್ತೂ ಕೂಡ ಕಣ್ಣೀರು ಹಾಕಿರಲಿಲ್ಲ ashwini gowda. ಇವತ್ತು ನಿಜವಾಗ್ಲೂ ಕಣ್ಣೀರು ಹಾಕ್ಬಿಟ್ರು ಈ ಒಂದು ಜಗಳದಲ್ಲಿ. ಎಸ್, ನಿಜವಾಗ್ಲೂ ಅದಕ್ಕೆ ಹೇಳೋದು, ಕಣ್ಣೀರು ಹಾಕ್ದಾಗಲೇ ಒಳಗಡೆ ಇರ್ತಕ್ಕಂಥ ದುಃಖ ಹೊರಗಡೆ ಬರ್ತಕ್ಕಂಥದ್ದು ಅಂತ ಹೇಳ್ತಕ್ಕಂಥದ್ದು. ಆದರೆ ಮುಂದಿನ ದಿನಗಳಲ್ಲಿ ಇನ್ನೂ ಅವರು ಕಣ್ಣೀರು ಹಾಕಬೇಕಾಗತ್ತೆ ಅಂತ ನನಗೇನೋ ಅನ್ನಿಸ್ತಾ ಇದೆ. ಆದರೆ ಅವರು ಜಾಸ್ತಿ ದಿವಸ ಇರೋದಕ್ಕೂ ಕೂಡ ಆಗೋದಿಲ್ಲ ಅಂತ ಅನಿಸ್ತೈತೆ ನನಗೆ. ಯಾಕೆಂದರೆ ಇದು ತುಂಬ ಕಷ್ಟ ಅನಿಸುತ್ತೆ ಅವರಿಗೆ ಒಳಗಿನ ಪರಿಸ್ಥಿತಿ. ಯಾಕೆಂದರೆ ಎಲ್ಲರೂ ಕೂಡ ಆಲ್ಮೋಸ್ಟು ಒಂದು ಮೂರ್ನಾಲ್ಕು ಜನ ಬಿಟ್ಟರೆ ಇನ್ನು ಬಾಕಿಯವರೆಲ್ಲರೂ ಸ್ಥಿತಿವಂತರೇ. ಅಂದರೆ ಕೆಲಸಕ್ಕೆ ಇಟ್ಕೊಂಡು ತಮ್ಮ ಜೀವನವನ್ನು ನಡೆಸ್ತಾ ಇರ್ತಕ್ಕಂಥವ್ರು ಬಿಗ್ ಬಾಸ್ ಮನೆ ಹೊರಗಡೆ, ಆಯಿತಾ. ಹಾಗಾಗಿ ಇವು ಎಲ್ಲರೂ ಇವರು ಇವಳಿಗೆ ಅಡ್ಜಸ್ಟ್ ಆಗಬೇಕು ಅಂದರೆ ಸಾಧ್ಯ ಆಗಲ್ಲ ashwini gowda ಅವ್ರಿಗೆ. ಮುಂದಿನ ದಿನದಲ್ಲಿ ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ಹೊಡೆತ ಬೀಳುತ್ತೆ ಅವ್ರಿಗೆ, ಇರೋಕ್ಕೂ ಕೂಡ ಕಷ್ಟ ಆಗ್ಬೋದು ಬಿಗ್ ಬಾಸ್ ಮನೆ ಅಂತ ನನಗೆ ಅನಿಸ್ತೈತೆ. ನಿಮ್ಗೇನು ಅನಿಸ್ತೈತೆ ಕಮೆಂಟ್ ಮಾಡಿ.